ತಿಳಿದವನೇ ತಿಳಿದಾನು ತಿಳಿದವನನ್ನ ಅಂತ ಜೀವನದಲ್ಲಿ ಅರ್ಥ ಮಾಡ್ಕೋಬೇಕು ಗೊತ್ತಿಲ್ಲದೆ ತಿಳ್ಕೋಬೇಕು ಕೇಳಿ ಕೆಲವರಿಗೆ ಹೇಳಿದ್ರೂ ಅರ್ಥ ಆಗುವುದಿಲ್ಲ ಅರ್ಥ ಮಾಡ್ಕೊಳ್ಳುವಷ್ಟು ತಾಳ್ಮೆಯೂ ಇರುವುದಿಲ್ಲ ಯಾರೋ ಬ್ರಿಟಿಷರ ಕಾಲದಲ್ಲಿ ಕೆಂಚನಳ್ಳಿಯರೊಬ್ಬ ಒಬ್ಬ ಕೆಲ್ಸಕ್ಕೆ ಹೋಗ್ತಿದ್ದ ಸಾತ್ನೂರಿಗೆ ಅಲ್ಲೊಂದು ಆಫೀಸ್ ಇತ್ತು ಅಲ್ಲೊಬ್ರು ಇಂಗ್ಲೀಷ್ ಅಧಿಕಾರಿಗಳಿದ್ರು ಬ್ರಿಟಿಷ್ನವ್ರು ಇನ್ನು ಕಂಚಿನಹಳ್ಳ ಹೋಗುವ ಅಲ್ಲಿನ ಕೆಲಸ ಒಂದು ಕಸ ಗುಡಿಸೋದು ತಂದು ಮಡಗೋದು ಏನೋ ಇವನು ಕೆಲಸ ಮಾಡ್ತಿದ್ದ ಸಂಬಳ ಒಂದಷ್ಟು ಬತ್ತಿತ್ತು ಇನ್ನೂರ ಮುನ್ನೂರು ಏನಪ್ಪ ವ್ಯತ್ಯಾಸ ಅಂದರೆ ಆಫೀಸರಿಗೆ ಸರಿಯಾಗಿ ಕನ್ನಡ ಬರೋಲ್ತು ಇವನು ಸರಿಯಾಗಿ ಇಂಗ್ಲೀಷ್ ಬರೋಲ್ತು ಹಂಗೋ ಆಯ್ತಿತ್ತು ಕೈಸನೇ ಬಯಸನೇಲಿ ಹೇಳ್ತಿದ್ದ ಹಡೀತಿ ಜೀವನ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಪ್ ಸಾತ್ ಹೋಗ್ಬಿಟ್ಟು ಕಾಂಚಿನಹಳ್ಳಿಲಿ ವಯಸ್ಸಾಗಿತ್ತು ಸತ್ವದ ಮಣ್ಣು ಮಾಡಿದ್ರು ಸಂಸ್ಕಾರ ಎಲ್ಲ ಮುಗೀತು ಎಲ್ಲ ಮುಗಿದ ಮೇಲೆ ಹೆಂಡ್ತು ಹೇಳಿದ್ಲು ಸಾಯಂಕಾಲ ನಾಳೆ ಬೆಳಗ್ಗೆ ಕೆಲಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗ್ಬಿಟ್ಟು ನಿಮ್ಮ ಆಫೀಸರ್ ಹತ್ರ ರಜೆ ತಗೊಂಬಂದ್ಬಿಡು ಒಂದು ಹದಿನೈದು ದಿನ ರಜೆ ಕೇಳು ತಿಥಿ ಮಾಡಬೇಕಲ್ಲ ಅಪ್ಪಂಗೆ ಕಾಲು ನಡೆಸ್ಬೇಕು ನೆಂಟ್ರ ಕರಿಬೇಕು ಹೊಡೆ ಎಲ್ಲ ಮಾಡಬೇಕು ಏನೇನೋ ಸಂಪ್ರದಾಯ ಅದೆಲ್ಲ ಆಯ್ತು ಅಂತೀವ್ ಹೋದ ಆಫೀಸರ್ ಕುಂತಿದ್ರು ನಮಸ್ಕಾರ ಸ್ವಾಮಿ ಅಂದ ಹಾ ಗುಡ್ ಮಾರ್ನಿಂಗ್ ಕೆಲಸ ನೋಡು ಅಂದರು ಸ್ವಾಮಿ ಏನೇ ಅಂದರು ಗುಳೋ ಅಂತ ಒಳಗೆ ಶುರು ಮಾಡ್ಬಿಟ್ಟ ಯಾಕೆ ಇಲ್ಲ ಅಂತ ಯಾಕೆ ಕಳತಿ ಅಂದರು ನಮ್ಮ ಅಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಅವರು ದಡಕ್ಕಂತ ಅಂತ ಮ್ಯಾಕ್ ಎದ್ಬಿಟ್ಟು ಟೋಪಿ ತೆಗೆದು ಕೆಳಕಿಟ್ಬಿಟ್ಟು ಐದು ನಿಮಿಷ ಮೌನ ಆಚರಿಸ್ಬಿಟ್ಟು ಕಸ ಗುಡ್ಸು ಅಂದರು ಇದೇನು ನಮ್ಮಅಪ್ ಸತ್ತೋದಂದ್ರೆ ಮೌನ ಆಚರಿಸು ಅಂತ ಇವನು ಸ್ವಾಮಿ ಒಂದ್ ಹದ್ನೈದಿಂದ ಕೊಡಿ ಅಂದ ಯಾಕೆ ನಮ್ಮ ಅಪ್ಪನ ತಿಥಿ ಮಾಡೋಕೆ ಅಂದ ಆಪೀಸರ್ ಅಂದ್ರು ತಿಥಿ ವಾಟ್ ಇಸ್ ಮೀನಿಂಗ್ ಅಪ್ ತಿಥಿ ತಿಥಿ ಅಂದ್ರೆ ಏನು ಅಂದ್ರು ಇವನು ಅದೇ ಸ್ವಾಮಿ ತಿಥಿ ಅಂದ ಏನಂಗಂದ್ರೆ ತಿಥಿ ಅಂದ್ರೆ ಏನು ಅಂತ ಒಳ್ಳೆ ಕಥಲಪ್ಪ ತಿಥಿ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅವ್ನಿಗೆ ಹೇಳುವ ಅಂದರೆ ಇಂಗ್ಲೀಷಲ್ಲಿ ತಿಜಿನೂ ಅಂತ ಜೀವನಿಗೂ ಗೊತ್ತಿಲ್ಲ ಅಲ್ಲಿ ಯಾರು ಕೇಳ್ದ ಪಾಪ ಅವ್ರಿಗೂ ಗೊತ್ತಿಲ್ಲ ಇವನು ಶುರು ಮಾಡ್ದ ಸಾ ನಮ್ಮ ಅಪ್ಪ ಸತ್ತೋಗಿಂಗು ತಗೊಂಡೋಗಿ ಬೆಂಕಿಗೆ ಹಾಕಿಂಗು ಬಾಯಿ ಬಡ್ಕಳಿಂಗು ಆಮೇಲೆ ಒಡೆಕಜಿಯ ಮಾಡಿಂಗು ಕಾಲ್ ಒಡ್ಸಿಂಗು ನೆಂಟರಿಗೆಲ್ಲ ಹಂಚಿಂಗು ಕರ್ದಿಂಗ್ ಸ್ವಾಮಿ ತಿಥಿ ದಿವಸ ಎದೆ ಮೇಲೆಲ್ಲ ಹಾಕಿಂಗು ಗಡಿಗೆ ದಬ್ನೇತ್ ಹಾಕಿಂಗು ಬಾಯಲ್ಲಿ ಹಬ್ಲಬ್ಬ ಬಡ್ಕಳಿಂಗು ಅದೇ ತಿಥಿ ಹಿಂಗು ಅಂದ ಇವ್ನ ಏನು ಅರ್ಥ ಅಲ್ಲ ಎಲ್ಕ ಹಿಂಗೆ ಸೇಸ್ಕೊಟದ್ದಲ್ಲ ఆఫీసర్ అందక్రు పాప యాకూ అళత ఏమో కష్టవేనో అంత ఆయో అల్బాడ హో రజ కొట్టనిీవ్ సాంక్షన్ అందరు సద్య కోర్ట్నల్ల అంత ఓడి బవ్ ఆఫీసర్ కదే బాయ్లీ బైలీ హై ద రజా నగో అనుమాన అందరు స్వమే అప్ప సతోద అంత సుళ్ళక అది నిమగ్గు నను నమ్మ కాళీ యార్ స్వామి యార్ నారే నమ్మప్ప నిజవ్లూ సతగవనే అంద ಆಫೀಸ್ರಂದರು ಆಯ್ತು ಹೋಗು ನಾನು ಬರೋದಿಲ್ಲ ಯಾರನ್ನೂ ಕೇಳೋದಿಲ್ಲ ವಿಚಾರಣೆ ಮಾಡೋದಿಲ್ಲ ಈಗ ನೀನು ಹೋಗು ನೀನು ರಜಾ ಮುಗಿಸ್ಕೊಂಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದರು ತಿಥಿ ಹೆಂಗಪ್ಪ ತೋರ್ಸ ನೀವನಿಗೆ ಒಳ್ಳೆಯ ಕಥ್ ಬತ್ತಲ್ಲ ಸದ್ಯ ರಜಾ ಕೊಟ್ನಲ್ಲಿ ನೋಡ್ಕವ ಅಂತ ಬಂದ ತಿಥಿ ಎಲ್ಲ ಮುಗೀತು ಸಂಪ್ರದಾಯ ಎಲ್ಲ ಮುಗೀತು ಆಪೀಸ್ಗೆ ಹೋಗ್ಬೇಕು ಅವತ್ತು ಇವನು ಭಯ ಶುರುವಾಯ್ತಂಗಂದು ಅವನಿಲ್ಲ ತಿಥಿ ತಂದು ತೋರಿಸು ಅಂತ ಹೆಂಡತಿ ಕರೆದ ಬಾಯಲಿ ನಮ್ಮ ಆಫೀಸರು ಅವನಿಗೆ ತಿಥಿ ಸಂಪ್ರದಾಯ ಮದುವೆ ಏನೂ ಗೊತ್ತಿಲ್ಲ ಅವರು ಇಂಗ್ಲೀಷ್ ಅವರು ನಾನು ಬರುವಾಗ ರಜಾ ಕೊಟ್ಬಿಟ್ಟು ಏನಂತ ಗೊತ್ತಾ ನೀ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ತೋರಿಸು ಅಂದ್ಬಿಟ್ಟು ಅವನೆ ಏನೇ ಮಾಡೋದು ಇವಾಗ ಅಂದ ಐ ಎಮ್ಮ ಅಂದ್ಲು ಒಂದು ತಿಥಿ ಕಡೆ ತಗೊಂಡೋಗಿ ಕೊಟ್ಬಿಡು ಓದ್ಕಂಡು ಸುಮ್ಮನೆ ಆಯ್ತಾನೆ ಅಂದ್ಲು ಆಹಾ ಎಂಥ ಬುದ್ಧು ನೀನು ಕನ್ನಡ ಮಾತಾಡೋಕೆ ಬರಲ್ತು ಸರಿಯಾಗಿ ಅವನಿಗೆ ಇನ್ನು ಓದ್ಬಿಟ್ಟಾನ ಅವನು ಈಗ ಏನು ಮಾಡುವ ನಿಮ್ಮ ಆಫೀಸರು ಯಾರ ತಿತಿನು ಮಾಡಿಲ್ವಾ ಇಲ್ಲ ಇಲ್ಲ ಅವ್ರದ್ದು ಅವ್ರ ಸಂಪ್ರದಾಯವೇ ಇಲ್ಲ ಅದು ಹಂಗಿದ್ಮೇಲೆ ನಾವೇನು ತೋರಿಸ್ರು ತಿಥಿ ನಮ್ಕರ್ತಾನೆ ಅಂತ ಆಯಿತು ತಗಬಲ್ಲ ಅವ್ನು ಪಂಚಾಯತ್ ಉಂಡ್ ತರ್ಸಿದ್ಲು ಈ ವಡೆ ಕಜಿಯ ಉಂಡೆ ಕ್ವಾಳಬಳೆ ಚಕ್ಲಿ ಎಲ್ಲ ಇದ್ವಲ್ಲ ಎಲ್ಲ ತುಂಬಿಟ್ಟು ಒಂದು ಬುತ್ತಿ ಕಟ್ಟೆ ಅವಳು ಕುಂಕುಮ ಕಲಸಿ ಮ್ಯಾಲೊಂದು ಮೂರು ನಾಮ ಮಾಡ್ಬಿಟ್ಳು ಬಿಳಿ ಬಟ್ಟೆ ಮೇಲೆ ಆ ಬುತ್ತಿ ಗಂಟ್ಗೊಂದು ಹೂವು ಮುಡ್ಸ್ಬಿಟ್ರು ಗಂಡನ ತಲೆ ಮ್ಯಾಕೆತ್ತು ಮಡಗ್ಬಿಟ್ರು ಇದು ತಗೊಂಡೋಗಿ ಟೇಬಲ್ ಮ್ಯಾಕ್ ಮಡಗ್ಬಿಡು ಇದೇ ನಮ್ಮ ಅಪ್ಪನ ತಿಥಿನೂ ನೋಡ್ಕೊ ಸುಮ್ಮನೆ ಆಯ್ತಾನೆ ಇವನು ಒಳ್ಳೆ ಮೇಲ್ಕೋಟೆ ಚೆಲ್ಲೂರಾಯಸ್ವಾಮಿದ್ರು ವೈರ್ಮುಡಿ ಒತ್ಕೊಂಡ್ಬಂದಂಗೆ ಒತ್ಕೊಂಡ್ ಬಂದ್ಬಿಟ್ಟ ಟೇಬಲ್ ಮ್ಯಾಕ್ ಮಡಗಾವನೇ ಕಸ ಗುಡ್ಸ್ತಿದ್ದ ಆಫೀಸರ ಬಂದರೆ ಬಂದೇನಾ ಸರ್ ಬಂದೆ ಸರ್ ಹಾಂ ಎಲ್ಲ ನಿಮ್ಮ ಅಪ್ಪನ ತಿಥಿ ಅಲ್ಲಿ ಮಡಿಗೆ ನೋಡಿ ಸರ್ ಅದೇ ನಮ್ಮ ಅಪ್ಪನ ತಿಥಿ ನೋಡಿದ್ರು ನಾಮಗೆ ಮೇಲೆ ಹಾಕಿತ್ತಲ್ಲ ಇದೇ ತಿಥಿ ಏನೋ ಅಂದ್ಕೊಬಿಟ್ಟವ್ ಗಂಟು ಬಿಚ್ಚಿದ್ರು ಖಜಾಯ ಸಿಹಿ ಸಿಕ್ಬಿಡ್ತು ಮೊದಲೇ ಆ ಖಜ್ಜಾಯ ತಿಂದರು ಅಪ್ರಪ್ಪು ತಿಂಡಿ ನಾಲ್ಗೆಗೆ ರುಚಿ ಚೆನ್ನಾಗಿ ಚೆನ್ನಾಗತ್ಬಿಡ್ತು ಆ ಇವರ್ ಫಾದರ್ ತಿಥಿ ಇಸ್ ವೆರಿ ವೆರಿ ಸ್ವೀಟ್ಫುಲ್ ವಂಡ್ರ್ಫುಲ್ ನಿಮ್ಮ ಅಪ್ಪನ ತಿಥಿ ಭಾಳ ಚೆನ್ನಾಗದೆ ಕಣೆಯ ಹಿಂಗೆ ಮಾಡ್ತೀನಿಂತ ಗೊತ್ತಿದ್ರೆ ಇನ್ನೊಂದೈದಿನ ರಜೆ ಕೊಡ್ತೀನಲ್ಲೋ ಚೆನ್ನಾಗದೆ ನಿಮ್ಮ ಅಪ್ಪನ ತಿತಿ ಸ್ವೀಟ್ಫುಲ್ ಸೂಪರ್ ಸೂಪರ್ ತಿಂದರು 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 ಏನೋ ಒಂದು ಇಪ್ಪತ್ತು ಕಜೆ ಇದ್ದೋ ತಿನ್ಕೊಂಡು ಅವ್ನು ಮನ್ಕಾಯವಾಗ ಮತ್ತು ತಿನ್ಬೇಕು ಹುಡುಕ್ತಾನೆ ಇಲ್ಲ ಹೇ ಬಾರೋ ಇಲ್ಲೇ ಅಂದರು ಏನು ಸರ್ ನಿಮ್ಮ ಅಪ್ಪನ ತಿಥಿ ಮಾಡೋಕೆ ಎಷ್ಟು ಖರ್ಚಾಗಿದೆ ಅವತ್ತಿನ ಕಾಲದಲ್ಲಿ ಅವ್ನು ಹೇಳ್ದೆ ಒಂದು ಸಾವಿರದ ಸಾವಿರದ ಐನೂರು ರೂಪಾಯಿ ಆಗಿತ್ತು ಸ್ವಾಮಿ ಒಂದೂವರೆ ಸಾವಿರ ಆಗಿತ್ತು ಹೌದಾ ಅಂತ ಡ್ರಾಯರ್ ತೆಗೆದು ಎರಡು ಸಾವಿರ ರೂಪಾಯಿ ಕೊಟ್ಟರು ತಗೋ ನಾಳೆ ಬರುವಾಗ ನಾನು ತಿಥಿ ಮಾಡ್ಕಬಾ ತಿನ್ನಬೇಕು ಅವನು ಅಯ್ಯೋ ಮನ್ಕಾಯ್ನಾಗ ಖಜ್ಜೆಯೇ ತಿಥಿ ಅನ್ಕೊಬಿಟ್ಟು ಅವನಿಲ್ಲಪ್ಪ ನಾನು ಹಿಡ್ತಿ ಮಾಡಿದ ಕೈ ಅಂತ ಅರ್ಥ ಆಗೋಯ್ತು ಆಯಿತು ಸ್ವಾಮಿ ಮಾಡ್ಕೊ ಬರ್ತೀನಿ ಇಂಥ ಬಂದು ದುಡ್ಡು ಕೊಟ್ಟ ತಕೊಮ್ಮೆ ನೀನೇನೋ ಹೋಗಿ ಅದೇನೋ ಆಯಿತು ಕಣ್ಮೆ ಅಲ್ಲಿ ಅವನು ಕಜ್ಜೆಯೇ ತಿಥಿ ಅನ್ಕೊಬಿಟ್ಟು ನನ್ನ ತಿತಿ ಮಾಡುವನು ಕಾಸು ಕೊಟ್ಟು ಕಳ್ಸವನ ನನ್ನ ಅಣೆ ಬರ್ಗೆ ನೋಡಿ ಅಂತ ಕಥೆ ಬರ್ತಿ ಅಯ್ಯೋ ಸಾಕಾಗಿದ್ನಲ್ಲಪ್ಪಾ ಅಕ್ಕ ಪಕ್ಕದ ಮನೆ ಒಂದು ನಾಲ್ಕೈಜಿನ ಹೆಣ್ಮಕ್ಳಿಗೆ ಕರೆದಲ್ಲ ಯಮ್ಮ ಕರೆದ್ಬಿಟ್ಟು ಒಂದಷ್ಟು ಖಜಾಯ ಮಾಡಿದ್ಲು ಬುಟ್ಟಿ ಒಂದು ಮಂಕ್ರೀ ಕಜ್ಜಾಯ ಮಾಡಿ ಕೊಟ್ಟು ಕಳ್ಸಿದ್ಲು ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಒತ್ಕೊ ಬತ್ತಾವ ಆಫೀಸರು ಹತ್ತು ಗಂಟೆಗೆ ಬತ್ತಿದ್ರು ಒಂಬತ್ತು ಗಂಟೆಗೆ ಬಂದು ಕೂತವ್ ಕಜೇ ದಾಸೆಗೆ ಎಲ್ಲ ನಂತೇ ನೋಡಿ ಸ್ವಾಮಿ ಒತ್ಕೊ ಬರ್ತಿಲ್ವಾ ಅಂದ ಅನುಮಾನ ಏಯ್ ನಿಮ್ಮ ಅಪ್ಪನ ತಿತಿ ಹಂಗಿತ್ತು ನಂತಿತಿ ಯಾಕೆ ಹಿಂಗದೇ ಅಂದರು ಅಂದರೆ ನೆನ್ನೆ ಬುತ್ತಿ ಕಟ್ಟಿ ಹೋಗಿದ್ದೆ ಅವತ್ತು ಬ್ಯಾಂಕಲ್ಲಿ ಹೊತ್ಕೊಯ್ತವ್ನ ಅನುಮಾನ ಬಂದುಬಿಡ್ತಾವ್ ಇವನು ಬುದ್ಧಿವಂತನೆ ಸ್ವಾಮಿ ಅಪ್ಪಂದು ಒಂದುವರೆ ಸಾವಿರ ರೂಪಾಯಿ ಸ್ಮಾಲ್ ತಿತಿ ನಿಮ್ಮದು ಎರಡು ಸಾವಿರ ರೂಪಾಯಿ ಬಿಗ್ ತಿತಿ ಅಂದ ಮಡಗೋ ಮಡಗಿದ್ರು ಕಜ್ಜಾಯ ಅದ್ಬಿಟ್ಟು ಕಜ್ಜಾಯ ತೆಗದ್ ತಿಂದ ಕಜ್ಜಾಯ ತಿಂತ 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 ಕಣ್ಣಲ್ಲಿ ನೀರು ಬಂದ್ಬಿಟ್ಟವನು ಬಿಳೋ ಅಂತ ಹೇಳ್ತಾವನೆ ಬಾರ ಇಲ್ಲಿ ಅಂದರು ಏನು ಸ್ವಾಮಿ ಅಂದ್ರೆ ಒಪ್ಕೊಬಿಟ್ಟ ಇದು ಯಾಕಪ್ಪ ಅಂದ ನಿಜ ಹೇಳ್ಬೇಕಂದ್ರೆ ನಿಮ್ಮ ಅಪ್ಪನ ತಿತಿಗಿಂತ ನನ್ನ ತಿತಿನೇ ಚೆನ್ನಾಗಿ ಮಾಡಿದ್ವಿ ಕಣು ನೆನ್ನೆಗಿಂತ ಇವತ್ತೇ ಚೆನ್ನಾಗಿ ಅತಿಥಿ ಅಂದರು ತಿಂದು ಸಾಯಿ ನನ್ನ ಮಗನೇ ಅಂದ ಅವನು ತಿನ್ಕೊಂಡ ಎಲ್ರಿಗೂ ಅಂತಿತಿ ನಂತಿತಿ ಅಂತಿತಿ ಎಲ್ಕ ಎಲ್ಲಿ ಕಾಯ್ತಾನೆ ಆಫೀಸಲ್ಲಿವರಿಗೆಲ್ಲ ಅವರು ಸುಮ್ಮನೆ ತಿಂದರು ಒಂದು ಸ್ವಲ್ಪ ಉಳ್ಕೊಂಬಿಟ್ಟು ಅವ್ನು ಮನೆಗೆ ತಗೊಂಡು ಹೋದ ಅವ್ನು ತಿನ್ನು ಇಂಗ್ಲೀಷ್ ನೋಡು ಅವಳು ಕೊಟ್ಟ ಚೆನ್ನಾಗಿತ್ತು ಆ ಸ್ವೀಟ್ಫುಲ್ ಡಾರ್ಲಿಂಗ್ ಏನಿದು ನಂತಿತಿ ಅಂತ ಯಾರು ಮಾಡ್ದವರು ಕಾಯ್ತು ಅವನೊಬ್ಬ ಮಾಡ್ದ ಒಂಚೂರು ಬರೋಳವನ ಯಾವ ಬಾಪಾಯಿಲ್ಲಾಕೋ ಆಫೀಸರ್ ಹೆಂಡ್ತಿ ಕರೀತವ್ರೆ ಬಂದವನು ಏನವ ಕರೆದಂತೆ ನಮ್ಮ ಯಜಮಾನ್ರ ನೀ ಮಾಡ್ದ ಹೋಗ್ಕೋಣವಾ ಎಷ್ಟು ಕೊಟ್ಟಿದ್ರು ಕಾಸು ಎರಡು ಸಾವಿರ ರೂಪಾಯಿ ಅವಳು ವ್ಯಾನಿಟಿ ಬ್ಯಾಗ್ ತೆಗೆದು ಮೂರು ಸಾವಿರ ಕೊಟ್ಲು ತಗೋ ನಾಳಕ್ಕೆ ನನ್ನ ತಿಥಿ ಬಾ ತಿನ್ಬೇಕು ಅಲ್ಲಿ ಅಯ್ಯೋ ಅವ್ರ ಏನಾಗ ನಮ್ಮ ಅಪ್ಪನ ತಿತಿಗೆ ರಾಜ ತಪ್ಪ ತಪ್ಪಾಯ್ತ ನಾನು ಗಣ್ಣು ತಿಥಿ ಮಾಡು ಅಂತಾನೆ ಎಡ್ತಿನೂ ತಿತಿ ಮಾಡುವಂತೇಳೆ ಅಂದ್ಬಿಟ್ಟು ತಂದು ಹೆಂಡ್ತಿ ದುಡ್ಡು ಕೊಟ್ಟ ತಗಮೇ ಹೇ ಈಗ ಅವ್ನು ಎಡ್ತಿಗೂ ತಿಥಿ ಅಂತೇಳಿ ಮಾಡ್ಬಿಡಿ ಇವತ್ತು ಅಂತ ಓಹ್ ಸಾಕಾ ಕೂತಿನ ಕಣಪ್ಪ ನೀ ದುಡ್ಡು ಇಸ್ಕೊಂಬತ್ಲೇ ಇದ್ದಿ ಅಂತವಮ್ಮ ಒಂದಷ್ಟು ಕಜ್ಜೆಯ ಮಾಡಿಕೊಟ್ಲು ಒಂದು ಬುಟ್ಟಿ ಕಜ್ಜೆಯ ಹೊತ್ಕೊಂಡು ಮಾಡ್ಬಿಟ್ಟು ಮೇಡಮ್ ದಿಸ್ ಇಸ್ ಮೈ ಲಾಸ್ಟ್ ತಿಥಿ ನಾವ್ಯಾರು ತಿಥಿನೂ ಮಾಡುವುದಿಲ್ಲ ನಿಮ್ಮ ನಿಮ್ಮ ತಿಥಿ ನೀವು ನೀವೇ ಮಾಡ್ಕೋಬೇಕು ಅಂತ ಅದಕ್ಕೆ ತಿಳಿದವನೇ ತಿಳಿದಾನು ತಿಳಿದವನನ್ನು ಜ್ಞಾನ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು ಹುಟ್ಟುಹಬ್ಬ ಮದುವೆ ವೈದಿಕ ಕಾರ್ಯಕ್ರಮ ಎಲ್ಲಕ್ಕೂ ಅದರದೇ ಆದಂಥ ಸಂಪ್ರದಾಯ ಇದೆ ಗೊತ್ತಿದ್ರೆ ಮಾತಾಡಬೇಕು ಗೊತ್ತಿಲ್ಲ ಅಂದರೆ ಕೇಳಿ ತಿಳಿಬೇಕು ಅಂತ